Hi friends, ನೀವು ನೋಡ್ತಾ ಇದ್ದೀರಾ Filmibeat Kannada YouTube channel. Kannada ಚಿತ್ರರಂಗದಲ್ಲಿ bullet prakash ಅವರ ಬಾಂಬ್ ಸಿಡಿಯುತ್ತಾ ಹೀಗಂತ ಒಂದು ಪ್ರಶ್ನೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಹರಿದಾಡ್ತಾ ಇದೆ. ಹೌದು, ಅದಕ್ಕೆ ಕಾರಣ ಕಲರ್ಸ್ ಸೂಪರ್ ವಾಹಿನಿಯಲ್ಲಿ ಸೂಪರ್ ಟಾಕ್ ಟೈಮ್ ಕಾರ್ಯಕ್ರಮದಲ್ಲಿ bullet prakash ಅತಿಥಿಯಾಗಿ ಭಾಗವಹಿಸಿದ್ದಾರೆ. bullet prakash ಹಿಂದೊಮ್ಮೆ ಚಿತ್ರರಂಗದ ಮನಸ್ತಾಪ, ಗುಂಪುಗಾರಿಕೆ, ಭಿನ್ನಾಭಿಪ್ರಾಯಕ್ಕೆ ಕಾರಣ ಯಾರು ಅಂತ ಮಾಧ್ಯಮಗಳಿಗೆ ನಾಳೆ ಹೇಳ್ತೀನಿ ಅಂದಿದ್ರು. ಆದರೆ ಅಂದು ಬಾಂಬ್ ಹಾಕಿದ bullet prakash ಕಡೆಗೂ ದೊಡ್ಡ ನಟನ ಸಣ್ಣತನವನ್ನು ಬಯಲು ಮಾಡಲೇ ಇಲ್ಲ. ಆದರೆ ಈಗ ಸೂಪರ್ ಟಾಕ್ ಟೈಮ್ ಶೋನಲ್ಲಿ ಭಾಗವಹಿಸುತ್ತಿರುವ bullet prakash ಆ ವಿವಾದ ಬಗ್ಗೆ ಬಾಯ್ ಬಿಡ್ತಾರಾ ಅನ್ನೋದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದರಲ್ಲೂ ಕೂಡ ಸೂಪರ್ ಟಾಕ್ ಟೈಮ್ ಶೋನಲ್ಲಿ ವಿವಾದಗಳ ಬಗ್ಗೆನೇ ಹೆಚ್ಚು ಕೇಳುವ akul balaji bullet prakash ಕಡೆಯಿಂದ ಆ ಸತ್ಯ ಬಾಯ್ ಬಿಡಿಸ್ತಾರಾ ಅನ್ನೋ ಪ್ರಶ್ನೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗಾಗಲೇ ಸೂಪರ್ ಟಾಕ್ ಟೈಮ್ ಕಾರ್ಯಕ್ರಮದಲ್ಲಿ ಸಾಕಷ್ಟು ನಟಿಯರು ಭಾಗವಹಿಸಿ ಅಲ್ಲಿ ಮಾಡಿದ್ದ ಕಮೆಂಟ್ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಅಂಥ ನಟಿಯರಂತೆ bullet prakash ಕೂಡ akul balaji ಕೇಳುವ ಪ್ರಶ್ನೆಗೆ ಉತ್ತರ ಕೊಡಲು ಹೋಗಿ ಬಾಂಬ್ ಸಿಡಿಸುತ್ತಾರಾ? ಚಿತ್ರರಂಗದಲ್ಲಿ ಇರುವ ಗುಂಪುಗಾರಿಕೆ ಬಗ್ಗೆ akul balaji ಪ್ರಶ್ನೆ ಕೇಳ್ತಾರಾ? ಉತ್ತರ ನಮಗಂತೂ ಗೊತ್ತಿಲ್ಲ. ಆದರೆ ಅಂಥದ್ದೊಂದು ಹುಳ ಎಲ್ಲರ ತಲೆಯಲ್ಲೂ ಓಡಾಡ್ತಿರೋದು ಮಾತ್ರ ನಿಜ. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ sandalwood ಮೂವೀಸ್ ಅಪ್ಡೇಟ್ಸ್ಗೆ
sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.